Audio Jungle. Audio Jungle.
ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ರೋಣ ನಗರದ ಪ್ರಸಿದ್ಧ ಮಹಾವಿದ್ಯಾಲಯವಾದ ವೀರರಾಣಿ ಚೆನ್ನಮ್ಮ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ದ್ವಿತೀಯ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆರಂಭದಲ್ಲಿ ಕಾರ್ಯಕ್ರಮವನ್ನು ಸರಸ್ವತಿ ಮಹಾಪೂಜೆಯ ಸಂಪ್ರದಾಯಬದ್ಧವಾಗಿ ಆರಂಭವಾಯಿತು. ಅನಂತರ ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಎಂ ಎಸ್ ಗೌಡರವರು ವೇದಿಕೆ ಮೇಲಿರುವ ಅತಿಥಿ ಮಾನ್ಯರನ್ನ ಸ್ವಾಗತಿಸಿದರು. ನಂತರ ಅತಿಥಿಗಳಾದ ವೈ ಸಿ ಪಾಟೀಲ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜೀವನದ ಅತ್ಯಮೂಲ್ಯ ಘಟ್ಟ ಅಂದರೆ ಅದು ವಿದ್ಯಾರ್ಥಿ ಜೀವನ ಅಂತ ಹೇಳ್ಬೋದು. ವಿದ್ಯಾರ್ಥಿಯ ಲೈಫ್ ಪ್ರತಿಯೊಬ್ಬ ವ್ಯಕ್ತಿಯ ಅಭಿವೃದ್ಧಿಯ ಮೂಲಾಧಾರ. ಒಬ್ಬ ವಿದ್ಯಾರ್ಥಿ ತನ್ನ ಸ್ಟೂಡೆಂಟ್ ಲೈಫ್ನಲ್ಲಿ ಯಶಸ್ವಿಯಾಗಬೇಕಾದ್ರೆ ಉತ್ತಮ ಶಾಲೆ, ಉತ್ತಮ ಶಿಕ್ಷಕರು ಅಷ್ಟೇ ಮುಖ್ಯವಾಗುವುದಿಲ್ಲ, ಆ ವಿದ್ಯಾರ್ಥಿಯಲ್ಲಿ ಇರಬಹುದಾದ ಉತ್ತಮ ಅಭ್ಯಾಸಗಳು ಕೂಡ ಮುಖ್ಯವಾಗುತ್ತವೆ. ವಿದ್ಯಾರ್ಥಿ ಜೀವನದ ತಿರುಳು ಶಿಕ್ಷಣ. ಇದು ಕೇವಲ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ಬಗ್ಗೆ ಮಾತ್ರವಲ್ಲದೆ ಜ್ಞಾನವನ್ನು ಗಳಿಸೋದು, ವಿಮರ್ಶಾತ್ಮಕ ಚಿಂತನೆಗಳನ್ನು ಅಭಿವೃದ್ಧಿಪಡಿಸೋದು ಮತ್ತು ಭವಿಷ್ಯಕ್ಕಾಗಿ ತಯಾರಿ ಮಾಡುವುದು. ಶಿಕ್ಷಣವು ಅವಕಾಶಗಳಿಗೆ ಬಾಗಿಲು ತೆರೆಯುತ್ತದೆ ಮತ್ತು ವಿದ್ಯಾರ್ಥಿಗಳು ತಮ್ಮ ವೃತ್ತಿ ಜೀವನವನ್ನು ನಿರ್ಮಿಸುವ ಅಡಿಪಾಯವಾಗಿದೆ. ಶಿಕ್ಷಣದ ಮುಖ್ಯ ಉದ್ದೇಶ ಏನಂದ್ರೆ ವ್ಯಕ್ತಿಯ ಜ್ಞಾನ, ಕೌಶಲ್ಯ ಮತ್ತು ಪಾತ್ರವನ್ನು ಅಭಿವೃದ್ಧಿಪಡಿಸೋದು. ಒಬ್ಬ ವ್ಯಕ್ತಿಯು ಒಂದು ಕಲ್ಪನೆ ಅಥವಾ ಅನುಭವದೊಂದಿಗೆ ಸಂವಹನ ಮಾಡಿದಾಗ ಜ್ಞಾನವು ಅವನ ಮನಸ್ಸಿನಲ್ಲಿ ಹುಟ್ಟುತ್ತೆ. ಶಿಕ್ಷಣವು ವಿದ್ಯಾರ್ಥಿಯೊಳಗೆ ಈಗಾಗಲೇ ಏನಿದೆ ಎಂಬುದನ್ನು ಹೊರತೆಗೆಯುವುದು. ಅಲ್ಲದೆ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತಮ್ಮ ಜೀವನದಲ್ಲಿ ಅತ್ಯುತ್ತಮ ಸ್ಥಾನಗಳನ್ನು ಪಡೆಯುವ ಮತ್ತು ಅವರ ವೃತ್ತಿ ಜೀವನದಲ್ಲಿಯೂ ಕೂಡ ಅತ್ಯುತ್ತಮವಾದ ಸ್ಥಾನಗಳನ್ನು ಪಡೆಯಲು ಅಗತ್ಯವಾದ ಜ್ಞಾನ ಮತ್ತು ಕೌಶಲ್ಯಗಳನ್ನು ನೀಡಬೇಕು ಎನ್ನುವುದು ಶಿಕ್ಷಕರ ಕರ್ತವ್ಯ ಮತ್ತು ಕೇವಲ ಜವಾಬ್ದಾರಿಯಾಗಿದೆ ಅಂತ ಮಾತನಾಡಿದರು. ಈ ಕಾರ್ಯಕ್ರಮವನ್ನು ಜಿ ಪಿ ಪಾಟೀಲ್ ಅವರು ನಿರೂಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕಮತಗಿಯವರು ಹಾಗೂ M S Gowdar, Arun Singri, V Y Somagonda, M T Arera, V B Jalihal, A H Pawar, S K Gadgoli, Neelamma Chandragiri, Kuri madam, M S Bokhar ಇನ್ನಿತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಗದಗ ಜಿಲ್ಲಾ ವರದಿಗಾರರು ಎಸ್ ವಿ ಸಂಕನಗೌಡರ್.
ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ವಿಶ್ಲೇಷಜಾತಾಯ ವಿಶ್ವಾದಿಬೀಜಾಯ ವಿಶ್ಲೇಷಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ.
ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ಕಾಶೀಪುರೇಶಾಯ ಮಂಗಲಂ. ಕವಿ ಕಾಶಿನಾಥೇಶಾಯ ಮಂಗಲಂ. ಕಾಶೀಪುರೇಶಾಯ.
ಅವ್ರಿಗೋಸ್ಕರವಾಗಿ ಅವರ ಹೆಸರಿನಲ್ಲಿ ಒಂದು ಪುಸ್ತಕ ಬಿಡುಗಡೆ ಮಾಡಿದೀವಿ. ಅದಕ್ಕೆ ಪರಮ ನಿರಂಜನ ಅಂತ ಹೆಸರು ಕೊಟ್ಟಿದ್ದೀವಿ. ಹರಿದ ಹೆದ್ದೊರೆ ಅಂದ ತಕ್ಷಣ ಹಂಗಂದ್ರೆ ಏನಂತ ತಿಳಿಯೋದೇ ಇಲ್ಲ ಬಹಳಷ್ಟು ಮಂದಿ. ಅದು ಸಮೃದ್ಧಿ ಅಂದಂಗ, ಸಂತೋಷ ಅಂದಂಗ. ನಿಮ್ಮ ಬಾಳಿನೊಳಗೂ ದ್ವಿತೀಯ ಪಿ ಯು ಸಿ ಮತ್ತು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳ ಬಾಳಿನಲ್ಲಿ ಸದಾಕಾಲ ಸಂತೋಷದಿಂದ ಇರಬೇಕಂದ್ರ ವಿನಾಶವಾಗದೇ ಇರುವಂತ ಸಂಪತ್ತನ್ನ ಗಳಿಸಿಕೊಂಡು ಯಾವತ್ತೂ ಕೂಡ ಸನ್ಮುಖಿಗಳಾಗಿ ಯಾವುದೇ ತೊಂದರೆ ಇದ್ದಾಗಲೂ ಕೂಡ ಧೃತಿಗೆಡದೆ ನೆಮ್ಮದಿಯಿಂದ ಹೇಳ್ತಿದ್ರಲ್ಲ ಒಬ್ಬೊಬ್ರು ಸರ್ ಕ್ಯಾರೆಕ್ಟರ್ ಅಂತ ಹೇಳಿ, ಎಲ್ಲಾ ಸರ್ ಕ್ಯಾರೆಕ್ಟರ್ಗಳು ನಿಮ್ಮೊಳಗೆ ಬರಲಿ ಒಳ್ಳೆಯವು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ good things you have to accept it. ಆಮೇಲೆ ಪರಿಚಯ ಭಾಷಣ ಮಾಡಕ್ ಅವರು ಸರ್ ಬಹಳ ತೊಂದರೆ ತಗೊಂಡಾಗ ನನಗೆ ಫೋನ್ ಮಾಡತ್ತಿದ್ರು, ನನ್ ಯಾಕೆ ಪರಿಚಯ ಮಾಡಕ್ ಹೋಗ್ತೀರಿ ನೀವು?